ಕಾಶ್ಮೀರದಲ್ಲಿ ಒಂದು ಘಟನೆ ನಡೀತು. ಕಾಶ್ಮೀರದ ಕಣಿವೆ, ರಸ್ತೆಗಳಿಲ್ಲದ ಒಂದು ಪುಟ್ಟ ಹಳ್ಳಿ. ಆ ಪುಟ್ಟ ಹಳ್ಳಿಗೆ ಬಸ್ಸಿನ ಸೌಕರ್ಯಗಳು ಸಹಿತ ಇರಲಿಲ್ಲ. ಅಲ್ಲಿಬ್ಬರು ದಂಪತಿಗಳು, ಅವರ ಹೆಸರು ಮಾನ್ ಸಿಂಗ್ ಮತ್ತು ತಾಯಿ ಹೆಸರು ಶಕ್ತಿದೇವಿ. ಈ ಮಾನ್ ಸಿಂಗ್ ಮತ್ತು ಶಕ್ತಿದೇವಿಗೆ ಒಂದು ಮಗು ಹುಟ್ಟಿತು. ಮಗು ಹುಟ್ಟಿದ್ದಕ್ಕೆ ತಂದೆ ತಾಯಿಗೆ ದುಃಖ ಆಯ್ತು. ಅಲ್ಲ, ಆಶ್ಚರ್ಯ ಅಲ್ಲ, ಮಕ್ಕಳು ಹುಟ್ಟಿದ್ರೆ ಯಾರಿಗೆ ದುಃಖ ಆಗ್ತೈತೇನೋ. ಆದ್ರೆ ಮಾನ್ ಸಿಂಗ್ ಮತ್ತು ಶಕ್ತಿ ದೇವಿಗೆ ತಮಗೊಂದು ಮಗು ಹುಟ್ಟಿದ್ದಕ್ಕಾಗಿ ಅವರಿಗೆ ಬಹಳ ದುಃಖ ಆಯ್ತು. ಎಲ್ಲರಿಗೆ ಮಗು ಹುಟ್ಟಿದ್ರೆ ಸಂತೋಷ ಆಗ್ತದೆ, ಆದ್ರೆ ಮಾನಸಿಂಗ್ ಮತ್ತು ಶಕ್ತಿ ದೇವಿಗೆ ಮಗು ಹುಟ್ಟಿದ್ದಕ್ಕೆ ದುಃಖ ಆಯ್ತು. ಯಾಕಂದ್ರ ಹುಟ್ಟಿದ ಮಗುವಿಗೆ ಎರಡೂ ಕೈಗಳೇ ಇರಲಿಲ್ಲ. ಎರಡೂ ಕೈಗಳಿಲ್ಲದ ಮಗು ಹುಟ್ಟಿತ್ತು. ತಂದೆ ತಾಯಿಗೆ ಚಿಂತೆ ಆಯ್ತು, ಮಗುವಿಗೆ ಏನ್ ಮಾಡಬೇಕು ಅಂತ. ಮಗು ದೊಡ್ಡದಾತು, ಕಾಲಿನಿಂದಲೇ ಅದನ್ನು ಸ್ನಾನ ಮಾಡುವುದು, ಬರೆಯುವುದು, ಚಮಚ ಹಿಡ್ಕೊಂಡು ಊಟ ಮಾಡುವುದು ಕಲಿತಿತ್ತು ಮಗು. ಕೈ ಇರ್ಲಾರ್ದ ಮಗು. ಎಲ್ಲಿಗಾದ್ರೂ ಸಾಲಿ ಕಳಿಸ್ಬೇಕು ಮಗುವಿಗಂದ್ರೆ ಆ ಊರಿಗೆ ರಸ್ತೆಗಳೇ ಇರಲಿಲ್ಲ. ತಂದೆ ಅತ್ಯಂತ ಬಡವ, ಒಂದ್ ಎಕರೆ ಹೊಲ ಕಂಕರ್ ಕಲ್ಲು ಒಡೆದು ರೋಡ್ ಮಾಡ್ಲಿಕ್ಕೆ ಕಲ್ಲು ಹೊಡಿತಿರ್ತಾರಲ್ಲ, ಕಂಕರ್ ಒಡೆದು ಜೀವನ ಸಾಗಿಸ್ತಿದ್ದ. ಅತ್ಯಂತ ಬಡ ಕುಟುಂಬ, ಬಡತನ ಒಂದು, ಹುಟ್ಟಿದ ಮಗುವಿಗೆ ಎರಡು ಕೈಗಳಲ್ಲಿದ್ದೊಂದು, ಮಗುವಿಗೆ ಶಾಲೆಗೆ ಕಳಿಸ್ಬೇಕಂದ್ರೆ ಊರಿಗೆ ರಸ್ತೆಗಳಿಲ್ಲದೊಂದು. ತಂದೆ ತಾಯಿಗೆ ನಮಗ್ ಹುಟ್ಟಿದ ಮಗುವೇ ಭಾರ ಅಂತ ಅನ್ನಿಸ್ತು. ಎಲ್ಲೋ ಒಂದು ಬಸ್ ಶುರು ಆದ್ಮೇಲೆ ಶಾಲೆಗೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಮಗುವಿಗೆ, ಎರಡೂ ಕೈಗಳಿಲ್ಲದ ಮಗುವಿಗೆ. ಒಬ್ಬ ವ್ಯಕ್ತಿ ಎರಡೂ ಕೈಗಳಿಲ್ಲದ ಮಗುವನ್ನ ನೋಡ್ತಾನೆ. ನೋಡಿ ಆ ಮಗುವನ್ನ ಆತ ಈ ಬಿಲ್ ವಿದ್ಯೆ ಕಲಿಸ್ತಾರಲ್ಲ, ಆರ್ಚರಿ ಅಂತಾರಲ್ಲ, ಆರ್ಚರಿ, ಆ ಬಿಲ್ ವಿದ್ಯೆಯ ಟ್ರೈನಿಂಗ್ ಸೆಂಟ್ರಿಗೆ ಕರ್ಕೊಂಡು ಹೋಗ್ತಾರೆ. ಯಾವುದಕ್ಕೆ? ತಂದೆ ತಾಯಿಗೂ ಸಹಿತ ಭಾರ ಆದ ಮಗುವನ್ನ ಕರ್ಕೊಂಡು ಹೋಗಿ ಮಗುವಿಗೆ ಬಿಲ್ ವಿದ್ಯೆ ಟ್ರೈನಿಂಗ್ ಕೊಡ್ತಾರೆ. ನಿಮ್ಗೆಲ್ಲ ಆಶ್ಚರ್ಯ ಅನಿಸ್ಬೋದು, ಬಿಲ್ಲು ಬಾಣ ಹೊಡಿಬೇಕಾದ್ರೆ ಏನ್ ಬೇಕು ಹೇಳಿ? ಕೈ ಇದ್ರೇನೆ, ನಮ್ ಕೈ ಚಲೋ ಇದ್ದವರಿಗೇನೆ ಯಾರಿಗಾರೆ ಹೊಡಿ ಅಂದ್ರೆ ಎಲ್ಲರೇ ಹೊಡೆದಿರ್ತೀವಿ ನಾವು.
ಎರಡೂ ಕೈಗಳೇ ಇಲ್ಲ, ಎರಡೂ ಕೈಗಳಿಲ್ಲದ ಮಗುವಿಗೆ ಆರ್ಚರಿ ಬಿಲ್ ವಿದ್ಯೆ ಕಲಿಸ್ಲಿಕ್ಕೆ ಶುರು ಮಾಡಿದ್ರು, ಟ್ರೈನಿಂಗ್ ಕೊಡ್ತಿದ್ರು. ಎದರಿಂದ ಗೊತ್ತಾ? ಕಾಲಿನಿಂದ. ಆ ಮಗು ಕಾಲಿನಿಂದ ಬಿಲ್ ವಿದ್ಯೆಯನ್ನ ಆರ್ಚರಿ ಎಷ್ಟು ಪ್ರಾಕ್ಟೀಸ್ ಮಾಡ್ತು ಅಂದ್ರೆ ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು. ಪ್ಯಾರಾ ಏಷ್ಯನ್ ಗೇಮ್ಸ್ನಲ್ಲಿ ಭಾರತಕ್ಕೆ ಎರಡು ಚಿನ್ನದ ಪದಕಗಳನ್ನು ತಂದು, ಆಕೆ ಹೆಸರು ಶೀತಲ್ ದೇವಿ ಅಂತ ಕೇಳಿರಿಲ್ಲ ನೀವೆಲ್ಲ ಕೇಸ್. ಶೀತಲ್ ದೇವಿ ಪ್ಯಾರಾಲಿಂಪಿಕ್ನಲ್ಲಿ ಭಾರತಕ್ಕೆ ಕಂಚಿನ ಪದಕ ತಂದು ಕೊಟ್ಟರು. ಅಂದ್ರೆ ಕೈ ಇಲ್ಲದ ಮಗು ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಾವೆಷ್ಟು ಜನ ಕಣ್ಣಿಲ್ಲ ಅಂತ ಹೇಳಿ ನಮಗ್ ಕಣ್ಣೇ ಕೊಟ್ಟಿಲ್ಲ ದೇವರಂತ ಭಿಕ್ಷುಕರಾದವ್ರ ಉದಾಹರಣೆ ಕೇಳಿ. ನಮ್ಮ ಮಧ್ಯದೊಳಗ ಒಬ್ಬ ವ್ಯಕ್ತಿ ಇದ್ದ, ತನ್ನ ಕಣ್ಣೇ ಇರಲಿಲ್ಲ. ನನಗ ಕಣ್ಣು ಇರದಿದ್ರೆ ಏನಾಯ್ತು, ಕಣ್ಣಿಲ್ಲದ ಸಾವಿರ ಮಕ್ಕಳಿಗೆ ನಾನು ಕಣ್ಣಾಗಬೇಕಂತಂದ ಪುಟ್ಟರಾಜ ಗವಾಯಿಗಳಾದರು. ಅಂದ್ರೆ ನಮ್ಮಲ್ಲಿ ಏನೋ ಒಂದು ಸಾಮರ್ಥ್ಯ ಇರ್ತದೆ, ಯಾವುದೋ ಒಂದು ಆಕ್ಸಿಡೆಂಟು, ನಮ್ಮ ಪೂರ್ವ ಜನ್ಮದ ಕೃತವೋ, ಒಂದು ಕೈಯೋ ಕಾಲೋ ಕಣ್ಣೋ ಕಿವಿಯೋ ಏನೋ ನ್ಯೂನ್ಯತೆ ಆಗಿರ್ತದೆ. ಮೊದಲ ಅವರಿಗೆ ಆತ್ಮಸ್ಥೈರ್ಯ ಬೇಕು, ಜೊತೆಗೆ ಅಂಥವರಿಗೆ ಪ್ರೀತಿ ಸಹನಾಭೂತಿ ಇರಬೇಕು. ಇವತ್ತು ಪ್ರತಿ ವರ್ಷವೂ ಸಹಿತ ಜಾತ್ರೆ ಇದು ಕೇವಲ ರಥ ಎಳೆಯದೆ ಒಂದೊಂದು ಸಾಮಾಜಿಕ ಸಂದೇಶಗಳ ಕೇವಲ ಜಾಗೃತಿ ಅಭಿಯಾನ ಆಗಬಾರದು, ಅದರ ಕಾರ್ಯವೂ ಆಗಬೇಕನ್ನುವಂಥ ದೃಷ್ಟಿಯಿಂದ ಈ ವರ್ಷ ವಿಕಲಚೇತನನ ನಡೆ ವಿಶೇಷ ಚೇತನದ ಕಡೆ, ಅವ ಸಕಲ ಚೇತನದ ಕಡೆ. ಅಂದ್ರೆ ಯಾರಿಗೆ ಅವರಿಗೆ ಕಣ್ಣಿಲ್ಲ, ಕಿವಿ ಇಲ್ಲ, ಕಾಲಿಲ್ಲ, ಅವರನ್ನ ಸಮಾಜ ನೋಡುವ ದೃಷ್ಟಿಕೋನಗಳು ಬದಲಾಗಬೇಕು. ಅಂಥವರಿಗೆ ದೇವರು ನಮಗೇನು ಕೊಟ್ಟಾನ, ನಾವು ಅವ್ರಿಗೆ ಅನುಕೂಲ ಆಗ್ಬೇಕಷ್ಟೆ. ಇದು ಮಕ್ಕಳಲ್ಲಿ ಅವರ ಹೃದಯದಲ್ಲಿ ಒಂದು, ಅವರ ಅಂತಃಕರಣದಲ್ಲಿ ಒಂದು ಪ್ರೇಮದ ಕಿರಣ ಬೆಳೆಸೋದು. ಎಷ್ಟು ಮಂದಿ ಕೈ ಕಾಲಿಲ್ದವ್ರಿಗೆ ನಾವೆಲ್ಲ ಕೃತಕ ಕೈ ಕಾಲು ಕೊಡ್ಲಿಕ್ಕೆ ಆಗ್ತದೆ ಹೇಳಿ? ನಮ್ಮ ಮಕ್ಕಳಲ್ಲಿ ಈ ಸಹನಾಭೂತಿ, ಅವ್ರ ಬಗ್ಗೆ ಪ್ರೇಮ, ಇದು ಬೆಳೆಸಿಕೊಳ್ಳುವುದಕ್ಕಾಗಿ ನಮ್ಮ ಮಕ್ಕಳಿಗೆ ಈ ಕಾರ್ಯಕ್ರಮ. ಒಂದ್ಸಲ ಎಷ್ಟು ಜನ ಇದೊಂದು ಸಂಕಲ್ಪ ಮಾಡಿದ್ದೇವೆ ಈ ಸಲ, ನಮ್ಮ ಜಾತ್ರೆಯಲ್ಲಿ ಎಷ್ಟು ಜನ ಕೃತಕ ಕೈಕಾಲು ಜೋಡಣೆಗೆ ಹೆಸರು ನೋಂದಾಯಿಸ್ತಾರೆ ಅವರೆಲ್ಲರಿಗೂ ಸಹಿತ ಕೃತಕ ಕೈಕಾಲುಗಳನ್ನು ಉಚಿತವಾಗಿ ಜೋಡಣೆ ಮಾಡುವಂಥ ಕೆಲಸವನ್ನ ಮಾಡ್ತೇವೆ. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಯಾರು ಶ್ರವಣ ನ್ಯೂನ್ಯತೆ ಇರ್ತದೆ ಆ ಮಕ್ಕಳಿಗೂ ಸಹಿತ ಮೈಸೂರಿನಿಂದ ಮೇಡಮ್ ಅವ್ರ ಮಾತು ಕೇಳಿದ್ರಿಲ್ಲ ನೀವು, ಅವರು ಸಹಿತ ಅದಕ್ಕೆ ಸಹಾಯ ಸಹಕಾರ ನೀಡ್ತಾ ಇದ್ದಾರೆ. ಕೃತಕ ಕೈಕಾಲು ಜೋಡಣೆಗೆ ಅಶೋಕ್ ಸಿಂಘ್ವಿ ಅವರು, ಮಹಾವೀರ್ ಲಿಂಬ್ ಸೆಂಟರ್ ಹುಬ್ಬಳ್ಳಿ ಅವರು ಅವರು ಸಹಾಯ ಮಾಡ್ತಾ ಇದ್ದಾರೆ. ರೆಡ್ ಕ್ರಾಸ್ ಸಂಸ್ಥೆ ಜೊತೆಗೆ ಬಹಳಷ್ಟು ಜನ ದಾನಿಗಳು ಸಹಿತ ನಾವು ಮುಂದೆ ಬರ್ತೇವೆ, ಅವರಿಗೆ ಸಹಕಾರ ಕೊಡೋಣ ಅಂತ.